ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಪ್ರಜಾಪ್ರಭುತ್ವದ ಉಳಿವಿಗಾಗಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ದೇಶಾದ್ಯಂತ ಪ್ರತಿಭಟನೆ. ಕೇಂದ್ರದ ಬಿಜೆಪಿ ಸರ್ಕಾರವು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ಅತಿಕ್ರಮಣ ಮಾಡುತ್ತಿದೆ. ದೇಶದ ಸಂಸತ್ತಿನ ಭದ್ರತಾ ಲೋಪವನ್ನು ಪ್ರಶ್ನಿಸಿದ್ದಕ್ಕಾಗಿ ನೂರ ನಲವತ್ತಾರು ಉಭಯ ಸದನಗಳ ಸದಸ್ಯರನ್ನು ಅಮಾನತಿನಲ್ಲಿ ಇಡಲಾಗಿದೆ. ಸ್ವಾತಂತ್ರ್ಯದ ನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ಈ ರೀತಿ ಹಲ್ಲೆಯಾಗಿರುವುದು ಬಿಜೆಪಿಯ ಕರಾಳ ಇತಿಹಾಸವನ್ನು ಎತ್ತಿ ತೋರಿಸುತ್ತದೆ ಎಂದು ಆರೋಪಿಸಿ ಈ ದುರಾಡಳಿತ ಖಂಡಿಸುತ್ತೇವೆ ಎಂದು ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ್ ಅಧ್ಯಕ್ಷತೆ ಹಾಗೂ ಶ್ರೀ ರಾಬರ್ಟ್ ದದ್ದಾಪುರಿ ಕೆಪಿಸಿಸಿ ಸದಸ್ಯರು ಹಾಗೂ ಕೆಪಿಸಿ ಸಂಯೋಜಕರು ನೇತೃತ್ವದಲ್ಲಿ ಧಾರವಾಡ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರ ದೀಪಕ್ ಚಿಂಚೋರೆ, ಕಾಂಗ್ರೆಸ್ ಇನ್ನಿತರ ಮುಖಂಡರು, ಎಲ್ಲ ಘಟಕಗಳ ಪದಾಧಿಕಾರಿಗಳು, ಸದಸ್ಯರು, ಕೆಪಿಸಿಸಿ ಸದಸ್ಯರು, ಬ್ಲಾಕ್ ಅಧ್ಯಕ್ಷರು, ಪಾಲಿಕೆ ಸದಸ್ಯರು, ಮಹಿಳಾ ಕಾಂಗ್ರೆಸ್ ಸದಸ್ಯರು, ಯೂತ್ ಕಾಂಗ್ರೆಸ್, ಎನ್ಎಸ್ಯುಐ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. Down, down, B J P, down, down, B J P, down, down, B J P. Pralhad Joshi ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಮೋದಿ ಅವರಿಗೆ, ಬಿಜೆಪಿ ಸರ್ಕಾರಕ್ಕೆ ಎಲ್ಲಿಯವರೆಗೆ?
ಹಿಂಗ್ಯಾಕೆ ಮುಂಚೆ ಅಡ್ಡಾಡ್ತಾರಲ್ಲ?
ಎಲ್ಲಿಯವರೆಗೆ ಹೋರಾಟ? Down, down, B J P, down, down, B J P, down, down, B J P. ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. Down, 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 B J P, down, down. ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು! ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು! Down, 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 down! ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ.
ಒಂದ್ ಸೈಡ್ ಹೋಗೋದು.
ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು! ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ನಮಸ್ಕಾರ. ಮತ್ತೆ ಏ ಮುಂದಿರೋದು ಹಿಂದೆ?
ಇಲ್ಲ, ನಾವು ಬೇರೆ ಕೆಲಸ ಬಂದಿದ್ದೀವಿ. ಅಲ್ಲೇ ಬಂದಾಗ.
ಊಟ ಬಂದ್ಬಿಟ್ರಲ್ಲ ಇವರು.
ಏ, ಅದರಿಂದ ರೀ, ಅದರಿಂದ ರೀ.
ಸರ್ಕಾರಕ್ಕೆ,
ನೋಡಕ್.
ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡುವ ಕೇಂದ್ರ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು.
ಅಲ್ಲ, ಹಿಂದಕ್ಕೆ ಸರ್ತ್ರಿ. ಲೈನ್ ಕರೆಕ್ಟ್ ಸೀದಾ ಬರ್ಲಿ.
ಭ್ರಷ್ಟ ಮೋದಿಗೆ, ಭ್ರಷ್ಟ ಅಮಿತ್ ಶಾಗೆ. बोलो भारत माता की, सोनिया गांधी की, राहुल गांधी की, सिद्धरामैया की, शिवकुमार की. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. ಪ್ರಹ್ಲಾದ್ ಜೋಶಿ ಅವರಿಗೆ, ಸಂಸದೀಯ ಕಾರ್ಯಮಂತ್ರಿ ಆದಂತ ಪ್ರಹ್ಲಾದ್ ಜೋಶಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ಸಂಸದರನ್ನು ಅಮಾನತುಗೊಳಿಸಿದ ಸರ್ಕಾರಕ್ಕೆ, ನಲವತ್ತಾರು ಸಂಸದರನ್ನು ಅಮಾನತುಗೊಳಿಸಿದ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಳಿಸಿದ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಳಿಸಿದ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ, ಮೋದಿ
ಅಮಾನತವನ್ನು ಏನ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಾವು ದೇಶಾದ್ಯಂತ ಹಾಗೂ ನಮ್ಮ ಕರ್ನಾಟಕದಾದ್ಯಂತ ಮಳ್ಳೂರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಸೆವೆಂಟಿ ಫೋರ್ ವಿಧಾನಸಭಾ ಮತಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಶ್ರೀ ಚಿಂಚೋರೆ ಅವರ.
ಡಿಸೆಂಬರ್ ಹದಿಮೂರರಂದು ಸಂಸತ್ತಿನ ಮೇಲೆ ಆರು ಜನ ಯುವಕರು ಭದ್ರತೆಯನ್ನು ಭೇದಿಸಿ ಒಳಗೆ ನುಗ್ಗಿದರು. ಭದ್ರತೆಯ ಲೋಪವನ್ನ ಸಂಸತ್ತಿನಲ್ಲಿ ಪ್ರಶ್ನೆ ಮಾಡಿದ್ದಕ್ಕಾಗಿ ಒಂದು ನೂರ ನಲವತ್ತಾರು ಉಭಯ ಸದನಗಳ ಸಂಸದರನ್ನ ಚಳಿಗಾಲ ಅಧಿವೇಶನ ಮುಗಿಯುವ ಮಟ್ಟ ಬಿಜೆಪಿ ಸರ್ಕಾರ ಸಸ್ಪೆಂಡ್. ಕಾಂಗ್ರೆಸ್ಸಿನ ಇತಿಹಾಸದಲ್ಲಿ ಇಷ್ಟು ದೀರ್ಘಾವಧಿಯಾಗಿ ಯಾವುದೇ ಸರ್ಕಾರ ಇಂತಹ ಪ್ರಜಾಪ್ರಭುತ್ವ ವಿರೋಧಿ ನೀತಿಯನ್ನ ಅನುಸರಿಸಿರುವುದಿಲ್ಲ. ಭಾಳ ಅಂದ್ರೆ ಕಾಂಗ್ರೆಸ್ ಇದ್ದಾಗ ಮುಂಜಾನೆ ಸಸ್ಪೆಂಡ್ ಮಾಡಿ ಸಂಜೆ ಮುಂದೆ ತಗೋತಿದ್ರು ಅಥವಾ ನೋಟಿಸ್ ಕೊಡ್ತಿದ್ರು. ಇವರು ಕಂಟಿನ್ಯೂಸ್ ಚಳಿಗಾಲ ಅಧಿವೇಶನ ಮುಗಿ ಮಟನೂ ಸಸ್ಪೆಂಡ್ ಮಾಡ್ಯಾರ ಅಂತಂದ್ರೆ ಅವರಿಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲ. ಎಲ್ಲಾರನ್ನೂ ಸಸ್ಪೆಂಡ್ ಮಾಡಿ ಕೆಲವೊಂದು ಪ್ರಮುಖವಾದಂಥ ಬಿಲ್ಗಳನ್ನ ಯಾವುದೇ ವಿರೋಧ ಇಲ್ಲದೆ, ಯಾವುದೇ ಚರ್ಚೆ ಇಲ್ಲದೆ ಬಿಜೆಪಿಯವರು ಇವತ್ತು ಅವನು ಪಾಸ್ ಮಾಡ್ಕೊಂಡಾರೆ. ಇದು ಖಂಡನೀಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವತ್ತೂ ಚರ್ಚೆ ಆಗಬೇಕು, ಪರಾಮರ್ಶೆ ಆಗಬೇಕು, ಯಾವುದು ಉತ್ತಮ ಅದನ್ನು ಅಳವಡಿಸ್ಕೋಬೇಕು. ಅದನ್ನು ಬಿಟ್ಟು ಇವತ್ತು ತಮಗೇನು ಬೇಕು ಅದನ್ನು ಮಾಡ್ಕೊಂಡಾರ ಅಂತಂದ್ರೆ ಇದು ಪ್ರಜಾಪ್ರಭುತ್ವ ವಿರೋಧಿ ಆಡಳಿತ. ಅದಕ್ಕೆ ಇವತ್ತು ನಾವು ರಾಷ್ಟ್ರಪತಿಗೆ ಮನವಿಯನ್ನು ಕೊಟ್ಟು ಬಿಜೆಪಿ ಸರ್ಕಾರದ ಬಗ್ಗೆ ಆಕ್ಷನ್ ತಗೋಬೇಕು ಅಂತ ಹೇಳಿ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಮಾಡಿದಂಥ ಪ್ರತಿಭಟನೆಯಲ್ಲಿ ಮಹಿಳಾ ಕಾರ್ಯಕರ್ತರು, ಸೇವಾದಳದವರು, ಯೂತ್ ಕಾಂಗ್ರೆಸ್ನವರು, ಎನ್ ಎಸ್ ದಳದವರು, ಪಕ್ಷದ ಎಲ್ಲ ಘಟಕಗಳ ಪದಾಧಿಕಾರಿಗಳು, ಸದಸ್ಯರು ಭಾಗಿಯಾಗಿದ್ದರು. ಇಲ್ಲಿ ಮುಖ್ಯವಾಗಿ ಅಮಿತ್ ಶಾ ಹಾಗೂ ಮೋದಿ ಅವರ ಹಿಟ್ಲರ್ಶಾಹಿ ಧೋರಣೆಯನ್ನ ಖಂಡನೆ ಮಾಡ್ತೇವೆ. ಯಾವತ್ತು ಪ್ರಜಾಪ್ರಭುತ್ವ ಉಳಿಬೇಕು, ಅದನ್ನು ರಕ್ಷಿಸಲಿಕ್ಕೆ ಕಾಂಗ್ರೆಸ್ ಪಕ್ಷ ಯಾವತ್ತು ಕಂಕಣಬದ್ಧವಾಗಿದೆ. ಇವತ್ತು ರಾಜ್ಯಾದ್ಯಂತ, ದೇಶಾದ್ಯಂತ ಇವತ್ತು ನಾವು ಹೋರಾಟವನ್ನು ಹಬ್ಬ ಮಾಡ್ತಾ ಇದ್ದೇವೆ. ಈ ಲೋಕಲ್ ಅಲ್ತಾಫ್ ಹಳ್ಳೂರವರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ನಮ್ಮ ದೀಪಕ್ ಚಿಂಚೋರೆ ಎರಡು ಸಾವಿರದ ಒಂದರ ಪರಾಜಿತ ಅಭ್ಯರ್ಥಿ ಸೆವೆಂಟಿ ಫೋರ್ ಮತಕ್ಷೇತ್ರ, ಇವರ ಇವರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಇವತ್ತಿನ ದಿವಸ ಪ್ರತಿಭಟನೆಯನ್ನು ಮತ್ತು ಪಾದಯಾತ್ರೆಯನ್ನು ಮಾಡಿ ಡಿ ಸಿ ಮುಖಾಂತರ ಇವತ್ತು ನಾವು ರಾಷ್ಟ್ರಪತಿ ಮನವಿ ಕೊಟ್ಟೇವೆ. ಈ ಕೂಡಲೇ ಬಿಜೆಪಿ ಸರ್ಕಾರದ ದುರಾಡಳಿತವನ್ನು ಕೊನೆಗಾಣಿಸಬೇಕು. ಎಲ್ಲ ನಾಗರಿಕರು ಇವತ್ತು ಮನಗಂಡು ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಮುಂದಿನ ಸಾರಿ ಕಾಂಗ್ರೆಸ್ಗೆ ತಾವು ಬೆಂಬಲವನ್ನು ಕೊಡ್ರಿ ಅಂತ ಈ ಸಮಯದಲ್ಲಿ ನಾನು ಅವರಲ್ಲಿ ನಾ ಪ್ರಾರ್ಥನೆ ಮಾಡ್ತೇನೆ.
ಸರ್, ಈಗ ತಾವು ಕೇಂದ್ರ ಸರ್ಕಾರ ತಮಗೆ ಬೇಕಾದಂಥ ಬಿಲ್ಗಳನ್ನು ಪಾಸ್ ಮಾಡೋಕ್ಕೋಸ್ಕರ ಇದನ್ನ ಕೆಲಸವನ್ನು ಮಾಡಿದಂತ ನೀವು ಅನ್ಕೋತೀವಿ?
ಹೌದು, ಅವ್ರಿಗೆ ನೋಡ್ರಿ, ಈಗ ಯಾವುದೇ ಚರ್ಚೆ ಇಲ್ಲದೇ ಇವತ್ತು ಪ್ರಮುಖ ಬಿಲ್ಗಳನ್ನು ಇವತ್ತಿನ ದಿವಸ ಅವರು ಪಾಸ್ ಮಾಡಿಕೊಟ್ರು. I P C, C R P C ಹೆಸರುಗಳನ್ನು ಇವತ್ತು ಚೇಂಜ್ ಮಾಡಿದ್ರು ತಮಗೆ ಹೆಂಗ್ ಬೇಕಂಗ. ಆಮೇಲೆ ಚುನಾವಣೆ ಆಯೋಗದ ವರಿಷ್ಠರನ್ನ ಕೇಂದ್ರ ಸರ್ಕಾರದ ಕಪಿಮುಷ್ಟಿಯಲ್ಲಿ ಇವತ್ತಿನ ದಿವಸ ಅವರು ಇಟ್ಟುಕೊಂಡಾರೆ. ಇದಕ್ಕೆ ಸುಪ್ರೀಂ ಕೋರ್ಟ್ ಅಪೋಸ್ ಇದ್ರೂ ಅದನ್ನು ಅವರು ಗಣನೆಗೆ ತೆಗೆದುಕೊಂಡಿಲ್ಲ. ಸುಪ್ರೀಂ ಕೋರ್ಟಿನ ಆದೇಶವನ್ನ ಇವತ್ತಿನ ದಿವಸ ಅವರು ತಿರಸ್ಕಾರ ಮಾಡ್ಯಾರ. ಇದು ಖಂಡನೀಯ. ಇಲ್ಲೇ ಬಿಜೆಪಿ ಸರ್ಕಾರದ ಪ್ರಜಾಪ್ರಭುತ್ವ ವಿರೋಧಿ ನೀತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳ ವಿರೋಧಿ ಗೆದ್ದು.
ಆ, ಇವತ್ತಿನ ದಿನ ನಾವು ಪ್ರಜಾಪ್ರಭುತ್ವ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರದ ವಿರುದ್ಧ ಇವತ್ತು ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಇವತ್ತು ನಾವೊಂದು ಈ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಕಾರಣ ಇಷ್ಟೇ, ಪ್ರಜಾಪ್ರಭುತ್ವದ ಬೇಸ್ಡಲ್ಲಿ ನಾವೆಲ್ಲ ಇವತ್ತಿನ ದಿನ ಇಷ್ಟು ಮುಂದೆ ಬಂದು ಬದುಕ್ತಾ ಇದ್ದೀವಿ, ಇವತ್ತಿನ ದಿನ ಸ್ವತಂತ್ರರಾಗಿದ್ದೀವಿ ಅನ್ನುವಂಥ ಮನೋಭಾವನೆಯಲ್ಲಿ ಇರುವಂತವ್ರು ಈ ಬಿಜೆಪಿಯ ಈ ದುರಾಡಳಿತದಿಂದ ಹೊಳ್ಳಿ ನಾವೆಲ್ಲಿ ಮತ್ತೆ ಎಪ್ಪತ್ತು ಎಂಬತ್ತು ವರ್ಷಗಳ ಹಿಂದೆ ಹೋಗ್ತೀವೋ ಅನ್ನೋ ಒಂದು ಭಯ ನಮ್ಮಲ್ಲಿ ಕಾಡ್ತಾ ಇದೆ. ಕಾರಣ ಏನು ಅಂತಂದ್ರೆ, ಆ ವಿರೋಧ ಪಕ್ಷದ ಜನನಾಯಕರು ಇಲ್ದೇನೆ ಅವರು ತಮ್ಮ ಬಿಲ್ಗಳನ್ನ ಪಾಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಎಷ್ಟು ಅವರ ನೀಚ ಮನೋಭಾವನೆಯನ್ನು ತೋರಿಸುತ್ತೆ ಅನ್ನೋದನ್ನ ನಾವು ಇದ್ರ ಮುಖಾಂತರನೇ ಕಾಣಬಹುದು. ಇದು ಇದೇ ರೀತಿಯಾಗಿ ಮುಂದುವರಿತು ಅಂತಂದ್ರೆ ಮುಂದೊಂದು ದಿನ ಭಾರತದಲ್ಲಿ ನಾವು ಸಂವಿಧಾನ ಇತ್ತು ಅನ್ನೋದನ್ನು ಸಹ ಮರಿಬೇಕಾಗುತ್ತೆ. ಯಾಕಂದ್ರೆ ಬಿಜೆಪಿ ಸರ್ಕಾರ ಅಂಬೇಡ್ಕರ್ ಅವರು ರಚಿಸ ರಚಿಸಿರ್ತಕ್ಕಂತಹ ಒಂದು ಸಂವಿಧಾನದ ಮೇಲೆ ನಂಬಿಕೆಯನ್ನು ಇಲ್ಲದೆ ಇರ್ತಕ್ಕಂಥವ್ರು. ಅವರು ಅದಕ್ಕೋಸ್ಕರನೇ ಜನ ವಿರೋಧಿ ನೀತಿಗಳನ್ನ ಹಾಗೂ ಜನಕ್ಕೆ ಇರ್ತಕ್ಕಂಥ ಪ್ರಜಾಪ್ರಭುತ್ವದ ಒಂದು ಮನೋಭಾವನೆಯನ್ನ ಅಲ್ಲಗಳೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವುದೇ ನ್ಯಾಯಾಲಯಗಳಿಗೆ ಅವರು ಒಂದು ಮಹತ್ವವನ್ನು ಕೊಡ್ತಾ ಇಲ್ಲ, ಸಂವಿಧಾನಕ್ಕೆ ಮಹತ್ವವನ್ನು ಕೊಡ್ತಾ ಇಲ್ಲ, ಜನರಿಗೆ ಮಹತ್ವವನ್ನು ಕೊಡ್ತಾ ಇಲ್ಲ, ಜನಪ್ರತಿನಿಧಿಗಳಿಗೆ ಮಹತ್ವವನ್ನು ಕೊಡ್ತಾ ಇಲ್ಲ.
ಹೀಗಾದರೆ ಹೇಗೆ ಅನ್ನುವಂಥ ಪ್ರಶ್ನೆ ಪ್ರತಿಯೊಬ್ಬ ಜನಸಾಮಾನ್ಯನಲ್ಲಿ ಬಂದಾಗ ಮಾತ್ರ ಈ ಒಂದು ಭ್ರಷ್ಟ ಬಿಜೆಪಿ ಸರ್ಕಾರವನ್ನು ತೊಲಗಿಸಿ ಮತ್ತೆ ಹೊಳ್ಳಿ ಕಾಂಗ್ರೆಸ್ ಕೈಯಲ್ಲಿ ಏನಾರು ಅಧಿಕಾರ ಬಂದದ್ದೇ ಆದರೆ ಜನ ಮತ್ತೆ ಹೊಳ್ಳಿ ಜನಸಾಮಾನ್ಯರು, ಒಂದು ಬಡವರು, ಎಲ್ಲ ವರ್ಗದವರು ಸಮನಾಗಿ ಬಾಳೋದಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಜನ ಇನ್ನಾದರೂ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ಎಲ್ಲರಲ್ಲಿ ವಿನಂತಿಸಿಕೊಂಡು ಮುಂದೆ ಬರ್ತಕ್ಕಂತಹ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಜನರು ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡಿ ಅಂತ ಹೇಳಿ ಈ ಮೂಲಕ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.